ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ಅನ್ಕೊಳ್ತೇನೆ. ಚೆನ್ನಾಗಿರಿ ಅಂತ ಕೂಡ ನನ್ನ ಆಸೆ. ಇವತ್ತಿನ ಒಂದು ಮೊಬೈಲ್ ಸುಳ್ಳಿನ ಬಗ್ಗೆ ಒಂದು ಉದಾಹರಣೆ ಕೊಟ್ಟು ನಂತರ ಒಂದು ಸಣ್ಣದೊಂದು ಲೈನನ್ನು ಹೇಳಲಿಕ್ಕೆ ಹೊರಟಿದ್ದೇನೆ ನಾನು. ಚಿಕ್ಕ ಕತೆ ಅಂತಾನೆ ಇಟ್ಕೊಳ್ಳಿ, ಕತೆ ಅಂತ ಹೇಳೋದಕ್ಕಿಂತ ವ್ಯಥೆ ಅಂತ ಹೇಳ್ಬೋದು. ಆ ಸಣ್ಣ ಸುಳ್ಳು ಏನಂದ್ರೆ, ಈ ಮೊಬೈಲ್ ಬಂದ ನಂತರ ನೀ ಎಲ್ಲಿದ್ದಿ, ನೀ ಎಷ್ಟೊತ್ತಿಗೆ ಬರ್ತೀಯ ಅಂತ ಹೇಳಿದ್ರೆ ಎಲ್ಲರೂ ಹೇಳೋದು ಹತ್ತು ನಿಮಿಷ, ಐದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ, ಇಲ್ಲಿದ್ದೇನೆ ಅಲ್ಲಿದ್ದೇನೆ, ಎಲ್ಲವೂ ಸುಳ್ಳೇ ಆಗಿರುತ್ತೆ. ಒಂದೇ ಹೋಟ್ಲಲ್ಲಿ ಕುತ್ಕೊಂಡು ಮಾತಾಡಿದವರನ್ನು ಕೇಳಿದ್ದೇನೆ, ಮುಂದೆ ಹೋಗ್ತಾ ಇರೋವನಿಗೆ ಹಿಂದೆ ಹೋಗ್ತಿದ್ದಂಥವನು ಕಾಲ್ ಮಾಡಿದಾಗ ಅವನು ಹೇಳೋದನ್ನು ಕೇಳಿದ್ದೇನೆ, ಬ್ಯಾಂಕ್ ಮ್ಯಾನೇಜರಿಗೆ ಕಸ್ಟಮರ್ ಕಾಲ್ ಮಾಡಿ ಹೇಳೋದನ್ನು ಕೇಳಿದ್ದೇನೆ, ಗಂಡ ಹೆಂಡತಿಗೆ ಹೇಳೋದನ್ನು ಕೇಳಿದ್ದೇನೆ, ಹೆಂಡತಿ ಗಂಡನಿಗೂ ಹೇಳೋದನ್ನು ಕೇಳಿದ್ದೇನೆ. ನಾನು ಇಲ್ಲಿದ್ದೇನೆ ಅಣ್ಣ, ನೀ ಬೇಗ ಬಾ ಅಂತ ಹೇಳಿದಾಗ, ಇಲ್ಲ ನಾನು ಆಟೋ ಮಾಡ್ಕೊಂಡು ಬರ್ತೇನೆ ಅಂತ ಹೇಳಿ ರಾತ್ರಿ ಎಂಟು ಗಂಟೆ ಆದ್ರೂ ಕೂಡ ತಂಗಿಯನ್ನ ಕರೆದುಕೊಂಡು ಹೋಗದ ಅಣ್ಣನನ್ನು ಕೂಡ ನೋಡಿದ್ದೇನೆ. ಆದ್ರೆ ತಪ್ಪ ಇದ್ದರೋದು ತಂಗಿಯಿಂದನೇ. ಅಲ್ಲಿ ತಂಗಿ ಏನ್ ಅನುಭವಿಸ್ತಾಳೆ, ಆ ರಾತ್ರಿಯಲ್ಲಿ ಬಸ್ ಸ್ಟ್ಯಾಂಡ್ ಪ್ರದೇಶಗಳು ಹೇಗಿರುತ್ತೆ ಅಂತ ಹೇಳುವಂತ ಕಲ್ಪನೆ ನಿಮ್ಗೆಲ್ರಿಗೂ ಇದೆ ಅಂತ ಹೇಳಿ. ಆದ್ರೆ ತಪ್ಪು ಅಣ್ಣಂದಾಗಿರುತ್ತೆ, ಬಟ್ ಬೈಸ್ಕೊಳ್ತಾ ಇರೋದು ತಂಗಿ ಆಗಿರ್ತಾಳೆ ಅಥವಾ ಅಕ್ಕ ಆಗಿರ್ತಾಳೆ. ಸೊ ಇಲ್ಲಿ ಹೆಣ್ಣಿನ ಒಂದು ಕ್ಯಾರೆಕ್ಟರೈಸೇಷನ್ ಮಾತ್ರ ಮಾಡ್ತಾ ಇರ್ತಾರೆ ಜನಗಳು. ಹಾಗೆ ಯಾರೋ ಎಲ್ಲೋ ಅಪರಿಚಿತರು ನಮಗೆ ಗೊತ್ತೇ ಇರೋದಿಲ್ಲ, ಅವರಿಗೆಲ್ಲಾ ಸಂತಾಪ ಸೂಚಿಸುವ ಸ ಒಂದು ರಭಸದಲ್ಲಿ ಮನೆಯಲ್ಲಿ ಅಮ್ಮ ಹೇಳಿದ ಟ್ಯಾಬ್ಲೆಟ್ಸ್ ಅನ್ನ ಮರ್ತು ಬರ್ತೇವೆ, ಇನ್ಯಾರೋ ಹೇಳಿದ ಮೆಡಿಸಿನ್ ಅನ್ನ ಮರ್ತು ಬರ್ತೇವೆ, ಯಾರಿಗೋ ನಮ್ಮ ಅಗತ್ಯತೆಯ ಇರುತ್ತೆ ಅದನ್ನೇ ಮರ್ತು ಬಿಡ್ತೇವೆ. ಈ ಮರೆತು ಬಿಡುವಂತದ್ದು ಯಾಕೆ ಅಂತ ಹೇಳಿದ್ರೆ ಈ ಸುಳ್ಳುಗಳನ್ನ ನಾವು ಕ್ಯಾರಿ ಆನ್ ಮಾಡ್ಕೊಂಡು ಬಂದಿರೋದ್ರಿಂದ. ಸೊ ಫ್ರೆಂಡ್ಸ್, ಫಸ್ಟಿಗೆ ಈ ಸುಳ್ಳುಗಳನ್ನ ಹೇಳೋದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಖಂಡಿತ ನೀವು ಇದ್ದವರಿಗೆಲ್ರಿಗೂ ಸಂತಾಪ ಸೂಚಿಸಿ. ಪುಷ್ಯ ಮಳೆ, ಈಗ ಪುನರ್ವಸು ಮಳೆ ಎಲ್ಲ ಬೀಳ್ತಾ ಇದೆಯಲ್ಲ, ಆ ರೀತಿ ಹೃದಯ ವಿದ್ರಾವಕವಾಗಿ ಅಳಿ. ನಾನು ಬೇಡ ಅಂತ ಹೇಳೋದಿಲ್ಲ, ಬೇಕಾದ್ರೆ ಒಂದು ಬಕೆಟ್ ನಿಮ್ ಮುಂದೆ ತಗೊಂಡೋಗಿ ಇಟ್ಕೊಳ್ಳಿ. ನೀ ಕಣ್ಣೀರು ಮತ್ತೆ ಮೂಗಿನ ನೀರು ಎಲ್ಲ ಒಟ್ಟಿಗೆ ಆ ಬಕೆಟ್ ಒಳಗಡೆ ಬೀಳಿ. ಖಂಡಿತ ಬೇಡ ಅಂತ ಹೇಳೋದೇ ಇಲ್ಲ, ಅದು ನಿಮ್ಮ ಡ್ಯೂಟಿ. ಅಂದ್ರೆ ನಾವು ಭಯಂಕರ ಸೆನ್ಸಿಟಿವ್ ಭಾರತೀಯರು, ನಾವು ಅಳಬೆ ಅಳ್ಳೇಬೇಕು ಅಂತ. ಅಂದ್ರೆ ಅಳದೇ ಇದ್ರೆ ನೀವು ಮನುಷ್ಯನೇ ಅಲ್ಲ ಅಂತ ಹೇಳ್ತಾರೆ ಅಂತ ಅನ್ನೋದ್ರು ಕೆಲವೊಬ್ರು ಅಳ್ತಾರೆ. ಓಂ ಶಾಂತಿ ಅಂತ ಹೇಳದೇ ಇದ್ರೆ ನನ್ನೊಂದು ಡಿಗ್ನಿಟಿನೇ ಕಳೆದೋಗ್ಬಿಡುತ್ತೇನೋ, ಅದಕ್ಕೋಸ್ಕರ ನಾವು ಓಂ ಶಾಂತಿ ಹೇಳ್ತೇನೆ ಅಂತ ಅನ್ನೋದು ಸ್ಟೇಟಸ್ ಇರ್ತಾರೆ, ಎಲ್ಲೋದ್ರು ಅದನ್ನೇ ಮಾತಾಡ್ತಾರೆ, ಹಂಗಾಯ್ತಂತೆ ಹಿಂಗಾಯ್ತಂತೆ ಅಂತೆ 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 ಎಲ್ಲಿ ಮುಳುಗೋಗಿ ಮುಳುಗೋಗಿ ಸಂಜೆ ಹೋಗ್ಬೇಕಾದ್ರೆ ಮೆಡಿಸಿನ್ ಮರ್ತೋಗುತ್ತೆ. ಅಮ್ಮನಿಗೆ ಇನ್ನೊಂದು ಚಂದ ಸುಳ್ಳು ಹೇಳ್ತಾರೆ, ಅಮ್ಮ ನಾನ್ ತರ್ಬೇಕು ಅಂತ ಇನ್ನೇನು ಕಾಲಿಡ್ತಿದ್ದೆ, ನನ್ನ ಸೂಪರ್ವೈಸರೋ ನನ್ನ ಮೇಲಧಿಕಾರಿಗಳು ಅಥವಾ ಕಸ್ಟಮರೋ ಯಾರೋ ಬಂದ್ಬಿಟ್ರು, ಅದರಿಂದ ನನಗೆ ಟ್ಯಾಬ್ಲೆಟ್ಸ್ ತರ್ಲಿಕ್ಕೆ ಆಗಿಲ್ಲ. ಅಯ್ಯೋ ಮಗ ನೀ ಹೇಳಿದಿದ್ರೆ ನಾ ಪಕ್ಕದ ಮನೆಯವ್ರ ಹತ್ರನಾದ್ರೂ ತರಿಸ್ತಿದ್ದೆ ಅಂತ ಹೇಳಿದಾಗ, ಇಲ್ವೇ ಅಮ್ಮ ಒಂದು ತಲೆ ನೋಯ್ತಾ ಉಂಟು, ನನಗೊಂದು ಗ್ಲಾಸ್ ಚಾ ಮಾಡಿ ಕೊಡು, ನಂತರ ನಾನು ಕಣ್ಣು ಮುಚ್ಚಿ ನಿದ್ರೆ ಮಾಡಿದ್ರೆ ಮತ್ತಿನ್ನ ನಾಳೆ ಬೆಳಿಗ್ಗೆ ಓಡ್ ಹೋಗಿ ನಿನ್ ಟ್ಯಾಬ್ಲೆಟ್ಸ್ ಅನ್ನ ತಂದು ಕೊಡ್ತೇವೆ ಅಂತ. ಬಟ್ ಆ ನಾಳೆ ಬೆಳಿಗ್ಗೆ ಅಮ್ಮನೇ ಇಲ್ಲ ಆದ್ರೆ ಆಗ ರಿಯಲ್ ಕಂಬನಿ ಕಣ್ಣಿಂದ ಬರ್ತಾ ಇರುತ್ತೆ. ಈ ಆಕ್ಟಿಂಗ್ ಎಲ್ಲ ಮಾಡಿ ತೋರಿಸಿದ್ ನಾನು ಯಾಕೆ ಗೊತ್ತಾ, ಸೇಮ್ ನಡೀತಾ ಇದೆ. ಯಾರಿಗೆ ನಿಮ್ಮ ನೆಸೆಸಿಟಿ ಇದೆ ಅವರಿಗೆ ನೀವು ಕೊಡಿ. ಮನೆಯ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ, ಮನೆಯವರ ಪರಿಸ್ಥಿತಿಗೆ ಅನುಗುಣವಾಗಿ, ಮನೆಯವರೆಲ್ಲರ ಆರೋಗ್ಯದ ಪರಿಸ್ಥಿತಿಗೆ ಅನುಗುಣವಾಗಿ ಮೊದಲು ನೀವು ಆಫೀಸಿಗೆ ಹೋಗ್ಬೇಕಾದ್ರೆ ಮೆಡಿಕಲ್ ಸ್ಟೋರ್ಸ್ ಓಪನ್ ಇದೆ ಅಂದ್ರೆ ಫಸ್ಟ್ ಹೋಗಿ ಮೆಡಿಸಿನ್ ತಗೊಂಡು ಬಂದು ಚೀಲದಲ್ಲಿ ಹಾಕಿಟ್ಕೊಂಡು ಮನೆಗೆ ಹೋಗಿ ತಗೊಂಡೋಗಿ ಕೊಡಿ. ನಂತರ ನೀವು ಯಾರಿಗ್ ಬೇಕಾದ್ರೂ ಕಣ್ಣೀರು ಸುರಿಸಿ ಸ್ವಾಮಿ, ಯಾರು ಕೇಳ್ತಾರೆ ಅದನ್ನ? ನಾನು ಕೇಳೋದಿಲ್ಲ. ನಾನ್ ನನ್ನಮ್ಮನನ್ನ ಚೆನ್ನಾಗಿ ನೋಡ್ಕೊಂಡಿದ್ದೇನೆ. ನನ್ನ ಅಮ್ಮನಿಗೆ ಸ್ಯಾಟರ್ಡೆ ಮತ್ತೆ ಸಂಡೇ ಒಂದು ಮಾತ್ರೆ ಇತ್ತು, ಅದು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಯುರಿನರಿ ಪಾಸ್ ಆಗ್ತಿರ್ಲಿಲ್ಲ. ಯುರಿನರಿ ಪಾಸ್ ಆಗ್ತಾ ಇದ್ರೆ ಅಮ್ಮನಿಗೆ ಬೇಗ ಹಾರ್ಟ್ ಅಟ್ಯಾಕ್ ಆಗುವಂತ ಚಾನ್ಸಸ್ ಇತ್ತು. ಸೊ ನಾನು ಹದಿನೆಂಟು ವರ್ಷ ಅದನ್ನ ಯಾರಿಗೂ ಹೇಳದೆ ಕ್ಯಾರಿ ಆನ್ ಮಾಡಿದ್ದೇನೆ. ಸ್ವತಃ ನನ್ನ ಅಮ್ಮನಿಗೆ ಗೊತ್ತಿರ್ಲಿಲ್ಲ ನನಗೆ. ಹಾಗಾಗಿ ಅಮ್ಮ ಸತ್ತಾಗ ಅಥವಾ ಅವಳಿಲ್ಲ, ಈಗಲೂ ನನ್ಗೆ ಅವಳಿಲ್ಲ ಅಂತ ಅನ್ಸೋದೇ ಇಲ್ಲ. ದಿನ ಸಂಜೆ ನಾನು ಅನ್ಕೋದು ಅಮ್ಮ ಇಲ್ಲೇ ಇದ್ದಾಳೆ, ನನ್ನಮ್ಮ ಎಲ್ಲಿದ್ದಾಳೆ, ನನ್ನಮ್ಮ ಇಲ್ಲಿದ್ದಾಳೆ ಕಣ್ರಿ. ಯಾಕೆ ನಿಮ್ಗೆ ಆ ಫೀಲ್ ಬರ್ತಾ ಇಲ್ಲ? ಯಾರು ಗೊತ್ತೇ ದೇಶಕ್ಕಾಗಿ ಏನಾದ್ರೂ ಮಾಡಿದಾರ, ಅವರಿಗೋಸ್ಕರ ನೀವು ಕಣ್ಣೀರ್ ಹಾಕ್ತಿದ್ದಾರ? ಖಂಡಿತ ಕಣ್ಣೀರ್ ಹಾಕಿ. ತುಂಬಾ ಒಳ್ಳೆ ಡಾಕ್ಟರ್ ಆಗಿರ್ತಾರೆ ಒಂದಿಷ್ಟು ಜನ, ಅವ್ರ ಬಗ್ಗೆ ಮಾತಾಡ್ತಿದ್ದೀರಾ, ಮಾತಾಡಿ, ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ಕಂಡು ಗೊತ್ತೇ ತುಂಬಿ ತುಳುಕಾಡುವ ಕೋಟ್ಯಾಧಿಪತಿಯ ಮದುವೆಯಲ್ಲೇ ಇಣುಕಿ ಅಲ್ಲಿ ಒಂದು ಕಣ್ಣೀರಾಕಿ ಅಥವಾ ಅಲ್ಲಿ ಒಂದು ಒಂದು ಏನೋ ಹುಳುಕು ಹೊಕ್ಕಿ ಹೇಳ್ತೀರಲ್ಲ ಸ್ವಾಮಿ, ನಾನು ಏನ್ ಹೇಳಲಿ ನಿಮ್ಗೆ? ಎಲ್ಲಿದೆ ಮೊರಾಲಿಟಿ, ಎಲ್ಲಿದೆ ಕಲ್ಚರ್, ಎಲ್ಲಿದೆ ಸೆನ್ಸಿಟಿವಿಟಿ? ಒಂದು ಸಲ ನಮ್ಮ ನಮ್ಮ ಎದೆಯೊಳಗೆ ಇಣುಕಿಕೊಂಡು ನೋಡಿದ್ರೆ ಉಂಟಲ್ಲ, ಅವಾಗ ಎಲ್ಲವೂ ಸ್ಪಷ್ಟವಾಗಿ ಕಾಣ್ತಾ ಹೋಗುತ್ತೆ. ಒಂಥರ ಹೇಸಿಗೆ ಅನ್ಸೋದಿಲ್ವಾ ಅಮ್ಮನ ಹತ್ರ ಮಾತಾಡ್ಬೇಕಿದ್ರೆ, ಅಪ್ಪನ ಹತ್ರ ಅಂತ ಒಂದು ವಿಷಯ ಹೇಳ್ಬೇಕಿದ್ರೆ ಹೇಗೆ ಹೇಳ್ಬೇಕು? ತಗೋ ಅಪ್ಪ, ನೋಡಿ ಮೆಡಿಸಿನ್ ಹೇಳಿದೆಲ್ಲ ತಗೋ. ಆಗ ಅಪ್ಪನ ಮುಖ ಹೇಗಿರುತ್ತೆ, ಅಮ್ಮನ ಮುಖ ಹೇಗಿರುತ್ತೆ, ಅವರೇ ಬಡಿಸ್ತಾರೆ, ತಲೆ ನೇವರಿಸ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ. ಆ ಕಲ್ಪನೆಯಲ್ಲೇ ಪರಮಸುಖ ಇರೋದು ಕಣ್ರಿ. ಇಷ್ಟೊಂದು ಮಾಡಿ ಅಂತ ಕೇಳ್ತಾ ಯಾರಿಗಾದ್ರೂ ಕೆಟ್ಟದ್ದು ಅಂತ ಅನ್ಸಿದ್ರು ಕೂಡ ಇದು ರಿಯಾಲಿಟಿ ಆಯ್ತಾ. ಹಾಗಾಗಿ ಅಮ್ಮ ನೆನಪು ಬಂತಲ್ಲ, ಹಾಗೆ ಸ್ವಲ್ಪ ಡ್ರಾಪ್ ಔಟ್ ಆಯ್ತು. Bye, take care.